ಏನು ಹಿಂಗೆ ಮನೆಯೆಲ್ಲ ಸೀರೆ ಹರಿಬ್ಯಾಳ ಅನ್ನಕತ್ರೇನು? ಇಲ್ಲ, ಬರ್ರಿ ಈಗ ಅದ್ರ ಬಗ್ಗೆ ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊತೀನಿ. ನೀವು ಇದನ್ನು ವಿಡಿಯೋ ಪೂರ್ತಿ ನೋಡ್ರಿ ಅಂದ್ರೆ ಯಾಕೆ ಅನ್ನೋದು ನಿಮಗೂ ಗೊತ್ತಾಗ್ತತಿ. ನಮಸ್ಕಾರ ರೀಪ ಎಲ್ಲರಿಗೂ, ನಾನು Prema Saundatti. ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ನಮ್ಮಲ್ಲಿ ಇಷ್ಟು ಚಂದ ವಾತಾವರಣ ಇತ್ತು. ಈಗಂತೂ ಇನ್ನು ಅಕ್ಟೋಬರ್ ಸ್ಟಾರ್ಟ್ ಆತಲ್ರಿ, ಮಂಜು ಬೀಳಕ್ಕೆ ಸ್ಟಾರ್ಟ್ ಆತು. ಅದಕ್ಕಾಗಿ ಅದನ್ನು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನೋಡ್ರಿ. ಬೆಳಗ್ಗೆ 6 ಗಂಟೆಗೆ ಇಷ್ಟು ಚಂದ ವಾತಾವರಣ ಇರ್ತೈತಲ್ರಿ. ಇಲ್ಲಿ ನಮ್ಮಲ್ಲಿ ಪಕ್ಷಿಗಳು ಚಿಲಿಪಿಲಿ ಮತ್ತು ಗುಡಿ ಒಳಗೆ ಹಚ್ಚಿರುವಂಥ ಹಾಡಿನ ಶಬ್ದ ಕೇಳ್ಬೋದು. ಮತ್ತು ಬೆಳಗ್ಗೆ ಬೆಳಗ್ಗೆ ಎಲ್ಲ ಹೆಣ್ಮಕ್ಳು ಈಗ ನವರಾತ್ರಿ ಸ್ಟಾರ್ಟ್ ಅಲ್ರಿ, ದೇವ್ರಿಗೆ ಹೋಗಿ ಬರೋದು ಅದನ್ನೆಲ್ಲ ನೋಡಾಕ ಭಾಳ ಖುಷಿ ಆತು ನೋಡ್ರಿ. ಬರ್ರಿ, ಹೇಳಿನಲ್ರಿ ನಾ ಸೀರೆ ಯಾಕೆ ಹರಿವಿನ ಅಂತೇಳಿ. ಇವತ್ತು ಎಲ್ಲೋ ಡೇ ಐತ್ಲ, ಅದಕ್ಕೆ ಸಾಡಿ ತೊಗೋಬೇಕಂತ ಹೇಳಿ ಉಟ್ಕೋಬೇಕಂತ ಹೇಳಿ ಉಡಾಕ ತೊಗೊಂಡ್ರಿ. ಅದು ವಾಸನೆ ಬರಾಕತ್ತೈತೆ ನೋಡ್ರಿ. ಸಾಡಿ ವಾಸನೆ ಬರತ್ತಿತ್ತ. ನಾನು ಇನ್ನು ಏನು ಮಾಡಬೇಕು, ಮತ್ತು ಉತ್ರಿ ಬಿಸಿಲಿಗೆ ಸಾಡಿ ಹಾಕ್ಬೇಕಂದ್ರೆ ಹಾಕಕ್ಕಾಗಿರ್ಕಿಲ್ಲ. ಅದಕ್ಕಾಗಿ ಉತ್ರಿ ಬಿಸಿಲಿಗೆ ಸಾಡಿಗಳ ರೇಷ್ಮೆ ಸೀರೆಗಳನ್ನು ಹಾಕ್ಬೇಕಂತ ಹೇಳಿ ಈಗ ನಾನು ರೇಷ್ಮೆ ಸೀರೆಗಳನ್ನೆಲ್ಲ ಮ್ಯಾಲ ತೊಗೊಂಡ ಹೊಂಟೇನಿ ನೋಡ್ರಿ. ತೊಗೊಂಡು ಬಂದು ಈಗ ಹಾಕಾಕು ಸ್ಟಾರ್ಟ್ ಮಾಡಿಬಿಟ್ನಿ. ಮತ್ತು ಏನಪ್ಪ ಅಂದ್ರೆ ಇವನ್ನ ಯಾಕೆ ಹಾಕ್ಬೇಕಪ್ಪ ಉತ್ರಿ ಬಿಸಿಲಿಗೆ ಅಂದ್ರೆ, ಉತ್ರಿ ಬಿಸಿಲು ಒಳಗೆ ಒಳ್ಳೆ ಬ್ಯಾಕ್ಟೀರಿಯಾಗಳ ಇರ್ತಾವ್ರಿ. ಭಾಳ ಅಂದ್ರೆ ಕಡ್ಕು ಇರಂಗಿಲ್ಲ, ಭಾಳ ಸೂಕ್ಷ್ಮ ಇರಂಗಿಲ್ಲ ನೋಡ್ರಿ. ಬಿಸಿಲು ಯಾವ ಥರ ಅಂದ್ರೆ ಭಾಳ ಏನು ಬಿಸಿಲು ಹತ್ತಂಗಿಲ್ಲ ಮತ್ತು ಭಾಳ ಕಡಿಮೆ ಇರಂಗಿಲ್ಲ, ಆ ಥರನೂ ಇರ್ತೈತಿ. ಮತ್ತು ಒಳ್ಳೆ ಬ್ಯಾಕ್ಟೀರಿಯಾಗಳು ಬರ್ತಿರ್ತಾವು. ನಾವೀಗ ಎಲ್ಲೋ ಉಟ್ಕೊಂಡು ಹೋಗಿ ಬಂದಿರ್ತೇವಲ್ರಿ, ಬೆವರು ಬಿಟ್ಟ ಸೀರೆಗಳ ಮೈಯಾಗ ರೇಷ್ಮೆ ಸೀರೆಗೆ ಬೆವರಾಗಿರ್ತೈತಿ, ಅವನಂತಿ ನೀರಾಕು ಹಾಕಕ್ಕೆ ಬರ್ತಿರಂಗಿಲ್ಲ. ಸಾದಾ ಸಾಡಿ ಆದ್ರೆ ನಾವು ನೀರಾಗ ಹಾಕಿ ಯೂಸ್ ಮಾಡ್ತಿರ್ತೇವೆ. ಆದ್ರೆ ರೇಷ್ಮೆ ಸೀರೆ ಮಾತ್ರ ನೀರಾಗ ಹಾಕೋದು ಕಡಿಮೆ. ಮತ್ತು ನಿಮಗೆ ಯಾರಾದರೂ ನೀವು ಹಂಗೆ ರೇಷ್ಮೆ ಸೀರೆ ನೀರಾಗ ಹೆಂಗೆ ಹಾಕೋದು ಕೇಳೋರಿದ್ರಂದ್ರೆ ಅದು ನೀರಾಗ ಹಾಕೋದನ್ನು ಅದು ನಾನು ನಿಮ್ಗೆ tips ಶೇರ್ ಮಾಡ್ತೀನಿ. ಬೇಕತ್ತ ಕಮೆಂಟ್ ಮಾಡ್ರಿ ಅಂದ್ರೆ ಅದನ್ನು ಹೇಳ್ತೀನಿ. ಯಾಕಪ್ಪ ಅಂದ್ರೆ ಒಮ್ಮೆ ಉಟ್ಕೊಂಡು ಹೋದಾಗ, ಸಾಡಿ ಉಟ್ಕೊಂಡು ಹೋದಾಗ ಏನೋ ಒಂದು ಸಾರು ಬೆಳ್ಳಿ ಏನೋ ಬಿದ್ದಿರ್ತೈತ್ರಲ್ಲ, ಅವಾಗ ಅದನ್ನು ಹೆಂಗೆ ವಾಶ್ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮ್ಮ ಜೊತೆ, ನೀವು ಕಮೆಂಟ್ ಮಾಡ್ರಂದ್ರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಇವಾಗೆಲ್ಲ ಸಾಡಿಗಳೆಲ್ಲ ತೊಗೊಂಡು ಬಂದೇನಿ. ಒಂದೊಂದು ಒಂದೊಂದು ಈ ಥರ ಬಿಚ್ಚಿ ಬಿಸಿಲಿಗೆ ಹಾಕ್ಬೇಕು ನೋಡ್ರಿ. ಈ ಥರ ಹಾಕೋದ್ರಿಂದ ಅದರೊಳಗಿನ ಬೆವರಿನ ವಾಸ ಎಲ್ಲ ಹೋಗಿ ಬಿಡ್ತೈತ್ರಿ. ಹೋಗಿಬಿಟ್ಟ ಈ ಮತ್ತು ಒಳ್ಳೆ ಘಮ ಬರ್ತೈತೆ ನೋಡ್ರಿ ರೇಷ್ಮೆ ಸೀರೆಗಳು. ಮತ್ತು ರೇಷ್ಮೆ ಸೀರೆಗಳು ಅಷ್ಟೇ ಅಲ್ಲ, ಅದ್ರ ಬ್ಲೌಸ್ಗಳನ್ನು ನೀವು ಬಿಸಿಲಿಗೆ ಹಾಕ್ಬೇಕು ನೋಡ್ರಿ.
ಮತ್ತು ಮಕ್ಕಳಿಗೇನಾದರೂ ರೇಷ್ಮೆ ಸೀರೆ ಒಳಗೆ ಫ್ರಾಕ್ ಲಂಗ ಅದು ಹೊಲ್ಸಿದ್ರಿ ಅಂದ್ರೆ ಅವನು ಎಲ್ಲ ಈ ಥರ ಬಿಸಿಲಿಗೆ ತಂದ ಹಾಕ್ಬೋದು ನೋಡ್ರಿ. ನೀವು ಅನ್ಬೋದು ಇದು ಜಂಗ್ ಹತ್ತಿದ್ದು ಇದಕ್ಕೆ ಹಾಕತ್ತಿರತ್ತೇಳಿ, ಅದೇನು ಜಂಗ್ ಹತ್ತಂಗಿಲ್ಲ. ಯಾಕಂದ್ರೆ ಹಸಿ ಇದ್ರೆ ಅಷ್ಟ ಜಂಗ ಸಾಡಿಗಳಿಗೆ ಹತ್ಕೋತೈತ್ರಿ, ಒಣದಿತ್ತಂದ್ರೆ ಹತ್ತಂಗಿಲ್ಲ ನೋಡ್ರಿ. ಇವಾಗ ನೋಡ್ರಿ ನಾ ಬ್ಲೌಸ್ಗಳನ್ನು ಹಾಕತ್ತೀನಿ. ಇದನ್ನ ಹಾಕಿ ಬಾಳೊತ್ತ ಬಿಸಿಲಿಗೆ ಬಿಡೋಂಗಿಲ್ರಿ. ಯಾಕಪ್ಪ ಅಂದ್ರೆ ಒಂದು 5ರಿಂದ 10 ನಿಮಿಷ ಬಿಡ್ಬೇಕು ನೋಡ್ರಿ. ಈಗ ಅಷ್ಟು ಅಂದ್ರೆ ಅಷ್ಟು ಸಾಡಿ ಹಾಕೇನಿ ನಾನು. ಬರೀ ಒಂದು 20 ಸಾಡಿ ಇದ್ದಿದ್ದಕ್ಕನ ಹಾಕಕ್ಕೆ ಜಾಗ ಸಾಲ್ವಾತು ಅನ್ನತ್ತೀನಿ. ಭಾಳ ರೇಷ್ಮೆ ಸೀರೆ ಇದ್ದವರು ಹೆಂಗಾಗಿರಬಾರ್ದು. ಮತ್ತು ನನ್ನ ಕಡೆ ಅಂತ ಇಷ್ಟು ಕಲರ್ ಎಲ್ಲ ಕಲರು ರೇಷ್ಮೆ ಸೀರೆ ಅದಾವು. ನಿಮ್ಮ ಕಡೆನೂ ಯಾವ್ಯಾವ ಸಾಡಿಗಳದಾವು, ಯಾವ ಕಲರ್ ಅದಾವು ಅಂತ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ನೋಡ್ಬೋದು ರೀ, ಎಲ್ಲ ನಾನು ಸಾಡಿ ಈಗ ಬಿಸಿಲಿಗೆ ಹಾಕಿನಿ, ಬ್ಲೌಸು ಹಾಕೀನಿ. ಇವು ಒಂದು ಸ್ವಲ್ಪ ಒಂದು 10-10 ನಿಮಿಷ ಆಯ್ತಪ್ಪ ಅಂದ್ರೆ ಇವನೇನು ಮಾಡ್ಬೇಕ್ರಿ, ತಕ್ಕೊಂಬಿಡ್ಬೇಕು. ತಕ್ಕೊಂಡು ಮತ್ತು ಅವನ ತೊಗೊಂಡು ಬರಬೇಕು. ಡೈರೆಕ್ಟ್ ಅವನ ಮಡಿಚಿಡೋಂಗಿಲ್ಲ ನೋಡ್ರಿ. ಮಡಿಚಿ ಇಟ್ರೆ ಏನಾಗ್ತೈತೆ ಅಂದ್ರೆ ಅವು ಮತ್ತು ಸಾಡಿಗೆ ಇಫೆಕ್ಟ್ ಆಗ್ತಾವೆ. ಯಾಕಂದ್ರೆ ಸೂರ್ಯನ ಕಿರಣ ಬಿಸಿ ಬಿಸಿ ಇರ್ತೈತೆ, ಅವ್ನು ಮಡಿಚಿ ಮತ್ತೆ ಇಡೋಂಗಿಲ್ಲ. ಮತ್ತು ತಂದ ಕೆಳಗೆ ಮತ್ತು ನಾನು ತೊಗೊಂಡು ಹೋಗ್ತೇನೆ. ಈಗ ಅವನ್ನೆಲ್ಲ ತೊಗೊಂಡು ಬಂದ ಫ್ಯಾನ್ಗೆ ಅವನು ಎಲ್ಲ ಮತ್ತೆ ಮಡಿಚಿ ಮಡಿಚಿ ಆರ ಹಾಕ್ಬೇಕು ನೋಡ್ರಿ ಗಾಳಿಗೆ. ಉತ್ರಿ ಬಿಸಿಲಿಗೆ ಹಾಕೋಕ್ಕಾಗಿರಲಿಲ್ಲ, ಅದಕ್ಕೆ ಆಗಿ ಈಗ ನಾನು ಹಾಕೀನಿ ನೋಡ್ರಿ. ಪ್ರತಿ ಸಲನೂ ನೀವು ವರ್ಷ ವರ್ಷ ರೇಷ್ಮೆ ಸೀರೆಗಳನ್ನು ಉತ್ರಿ ಬಿಸಿಲಕ್ಕೆ ಹಾಕುದ ಮರಿಬ್ಯಾಡ್ರಿ. ಬರೀ 15 ದಿನ ಇರ್ತೈತೆ ಅದು ಉತ್ರಿ ಬಿಸಿಲು, ಅಷ್ಟರೊಳಗನ ಸೀರೆ ಹಾಕಿ ತಕ್ಕೋರಿ, ಸೀರೆ ಡ್ಯಾಮೇಜ್ ಆಗಂಗಿಲ್ಲ. ಈಗ ನೋಡ್ರಿ ಮನೆಯೆಲ್ಲ ಅವನ್ನೆಲ್ಲ ಗಾಳಿಗೆ ಮಡಿಚಿ ಮಡಿಚಿ ಹಾಕತ್ತಾನ ನೋಡ್ರಿ ಈ ಥರ. ನೀವು ಏನು ಮಾಡ್ರಿ, ಈ ಥರ ಮಡಿಚಿ ಹಾಕಿ ಇದನ್ನು ಮಾಡುತ್ತ ಬರ್ರಿ. ಮತ್ತು ನೀವೇನು ಮಾಡ್ರಿ, ಗಳಿಗಿನ ಚೇಂಜ್ ಮಾಡ್ಕೋತ ಇರುತ್ತ ಬರ್ರಿ. 3 ತಿಂಗಳಿಗೊಮ್ಮೊಮ್ಮೆ ಗಳಿಗೆ ಚೇಂಜ್ ಮಾಡ್ಕೋತ ಇರ್ಬೇಕು ನೋಡ್ರಿ. ನಾ ಮಾಡಿರುವಂಥ vlog ನಿಮಗೇನಾದರೂ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸವಾಗಿದ್ದವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಯಾರಿಗೆ ಈ ರೆಸಿಪಿ ಇಂಪಾರ್ಟೆಂಟ್ ಅನಿಸ್ತೈತ್ರಲ್ಲ ಅವರಿಗೆಲ್ಲ ಶೇರ್ ಮಾಡಿರಿ. ಇವಾಗ ನೋಡ್ರಿ ಎಲ್ಲ ಮಡಿಚಿಟ್ನಿ ಬ್ಲೌಸನ್ನು ಬ್ಯಾಗಿಗೆಲ್ಲ ಹಾಕೀನಿ.